ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ನಡೆದಿದ್ದ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ? ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ?
ಪ್ರಭು, ತಡರಾತ್ರಿ ಘಟನೆ ನಡೆದಿದೆ. ಮಂಡಿ ಮೊಹಲ್ಲಾದ ವಿಜಯನೂರಿಗೆ ಸೇರಿದಂತ ಫೇಮಸ್ ಹನುಮಂತು ಹೋಟೆಲ್ ಅಲ್ಲಿ ಇವತ್ತು ಘಟನೆ ಸಂಭವಿಸಿದೆ. ಹನುಮಂತು ಹೋಟೆಲ್ನ ಕ್ಯಾಶಿಯರ್ ಮತ್ತೆ ಅಲ್ಲಿದ್ದಂತ ಸಿಬ್ಬಂದಿಯ ಮೇಲೆ ಏಕಾಏಕಿ 7ರಿಂದ 8 ಜನ ಯುವಕರು ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆಯ ದೃಶ್ಯಾವಳಿ ಕೂಡ ಈಗ ಸಿಸಿಟಿವಿ ಸೆರೆಯಾಗಿವೆ. ಹೋಟೆಲ್ನ ಹೊರಭಾಗದಲ್ಲಿ ನಿಲ್ಲಿಸಿದ್ದಂತಹ ಬೈಕ್ ನ ಪಾರ್ಕಿಂಗ್ ನ ವಿಚಾರಕ್ಕೆ ನಡೆದಿರತಕ್ಕಂತ ಗಲಾಟೆ ಇದೆ ಅಂತ ಹೇಳಿ ಈ ಕಂಪ್ಲೇಂಟ್ ಅನ್ನ ಕೊಟ್ಟಿರುವವರು ಮಾಹಿತಿಯನ್ನ ನೀಡ್ತಿದ್ದಾರೆ. ಆದ್ರೆ ಹಳೆ ದ್ವೇಷಕ್ಕೆ ಈ ಒಂದು ಘಟನೆ ನಡೆದಿದ್ಯಾ ಅಥವಾ ಈ ಕ್ಷುಲ್ಲಕ ಕಾರಣವನ್ನ ಇಟ್ಕೊಂಡು ಹಳೆ ದ್ವೇಷದ ಹಿನ್ನೆಲೆ ಈ ಘಟನೆ ನಡೆದಿದ್ಯಾ ಅನ್ನೋದು ಪೊಲೀಸ್ ತನಿಖೆಯಿಂದ ಬೆಳಕಿಗೆ ಬರಬೇಕು. ಘಟನೆಯಲ್ಲಿ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಈ 6-7 ಮಂದಿ ಏನು ಹಲ್ಲೆಯನ್ನ ನಡೆಸಿದ್ದಾರೆ ಹೋಟೆಲ್ನ ಸಿಬ್ಬಂದಿ ಮತ್ತೆ ಕ್ಯಾಶಿಯರ್ನ ಮೇಲೆ, ಅವರನ್ನ ಹುಡುಕುವ ಪ್ರಯತ್ನದಲ್ಲಿ ಪೊಲೀಸರು ಇದ್ದಾರೆ. ಜೊತೆಗೆ ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ಸೀಮಾ ಲಾಟ್ಕರ್ ಜೊತೆಗೆ ಡಿಸಿಪಿ ಆದಂತ ಬಿದ್ದುಮಣಿ ಮತ್ತೆ ಸುಂದರರಾಜ್ ಅವರು ಕೂಡ ಪರಿಶೀಲನೆ ಮಾಡಿ ಹಲ್ಲೆಗೊಳಗಾದಂತ ಸಿಬ್ಬಂದಿಯ ಹೇಳಿಕೆಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಸದ್ಯ ಮಂಡಿಮೊಹಲ್ಲಾ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದ್ದು, ಯಾರು ಹಲ್ಲೆ ಮಾಡಿ ಎಸ್ಕೇಪ್ ಆಗಿರ್ತಕ್ಕಂಥ ಆರೋಪಿಗಳನ್ನ ಸಿಸಿಟಿವಿ ದೃಶ್ಯಾವಳಿಗಳ ಮೇಲೆ ಆಧರಿಸಿ ಬಂಧಿಸುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಅದಾದ ಬಳಿಕ ಆರೋಪಿಗಳ ಹೇಳಿಕೆಯನ್ನ ಪಡೆದು ಘಟನೆ ನಿಜಕ್ಕೂ ಕೂಡ ಪಾರ್ಕಿಂಗ್ ವಿಚಾರದಲ್ಲಿ ಆಗಿದೆಯಾ ಅಥವಾ ಆ ಹಳೆ ದ್ವೇಷಕ್ಕೆ ಈ ಒಂದು ಘಟನೆ ಸಂಭವಿಸಿದ್ಯಾ ಅನ್ನೋದನ್ನ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ ಪ್ರಭು.
ಸುರೇಶ್, ಅವರು ಹೋಟೆಲ್ಗೆ ಬಂದಂತ ಕಸ್ಟಮರ್ಗಳ ಅಥವಾ ಏನು ಅಂತ?
ಹೊರಗಿನ ವ್ಯಕ್ತಿಗಳು ಎಲ್ಲರೂ ಕೂಡ ಹೊರಗೆ ನಿಲ್ಲಿಸಿದಂತ ಪಾರ್ಕಿಂಗ್ ನ ವಿಚಾರದಲ್ಲಿ ಆಗಿರ್ತಕ್ಕಂತ ಗಲಾಟೆ ಹೊರತುಪಡಿಸಿದಂತೆ ಅವರು ಹೋಟೆಲ್ಗೆ ಬಂದಿದ್ದಂತಹ ಏನು ಗ್ರಾಹಕರಲ್ಲ ಅನ್ನೋದು ಇದೀಗ ಮೇಲ್ನೋಟಕ್ಕೆ ಏನು ಪ್ರಾಥಮಿಕವಾಗಿ ಸಿಕ್ಕಿರ್ತಕ್ಕಂತ ಮಾಹಿತಿ Prabhu.
Okay, thank you Suresh. ಶಾಲಾ ಶಿಕ್ಷಕರ ವಸತಿ ಗೃಹಗಳಲ್ಲಿ ಖಾಸಗಿ ಕೋಚಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ಖುದ್ದು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಹಿರೇಕೆರೂರು ಬಿಇಒ ಹಾಗೂ ಸಿಬ್ಬಂದಿಗಳು.
ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ಖುದ್ದು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಹಿರೇಕೆರೂರು ಬಿಇಒ ಹಾಗೂ ಸಿಬ್ಬಂದಿಗಳು. ನವೋದಯ ಹಾಗೂ ಮೊರಾರ್ಜಿ ಕೋಚಿಂಗ್ ಸೆಂಟರ್ಗೆ ಬೀಗ ಜಡಿದಿದ್ದಾರೆ. ಸರ್ಕಾರಿ ಕಟ್ಟಡಗಳನ್ನ ದುರ್ಬಳಕೆ ಮಾಡ್ತಾ ಇದ್ದ ಖಾಸಗಿ ವ್ಯಕ್ತಿ ದುರ್ಗೇಶ್ 5ರಿಂದ 6 ವರ್ಷಗಳಿಂದ ಕೋಚಿಂಗ್ ಸೆಂಟರ್ ಅನ್ನ ಈತ ಮಾಡ್ಕೊಂಡಿದ್ದ. ಇದಕ್ಕೆ ಸಂಬಂಧಪಟ್ಟಂತ ಸುದ್ದಿಯನ್ನ ನಿಮ್ಮ guarantee news ಬಿತ್ತರಿಸಿತ್ತು. ಇಮಿಡಿಯೇಟ್ ಆಗಿ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ದುರ್ಗೇಶ್ಗೆ ಪರೋಕ್ಷವಾಗಿ ಸಾಥ್ ಕೊಟ್ಟಿದ್ರು ಬಿಇಒ ಶ್ರೀಧರ್. ಈ ಕುರಿತು ವರದಿಯನ್ನ ಬಿತ್ತರಿಸಿತ್ತು ನಿಮ್ಮ guarantee news. ಗ್ಯಾರಂಟಿ ನ್ಯೂಸ್ನ ವರದಿಯ ಬೆನ್ನಲ್ಲೇ ಕೋಚಿಂಗ್ ಸೆಂಟರ್ಗೆ ಬೀಗ ಬಿದ್ದಿದೆ. ಇದು ಗ್ಯಾರಂಟಿ ನ್ಯೂಸ್ನ ಇಂಪ್ಯಾಕ್ಟ್. ನೋಡಿ, ಗ್ಯಾರಂಟಿ ನ್ಯೂಸ್ನಲ್ಲಿ ಈ ವಿಚಾರವಾಗಿ ಸುದ್ದಿಯನ್ನ ಬಿತ್ತರಿಸಲಾಗಿತ್ತು. ಅದರ ಜೊತೆಗೆ ಇಲ್ಲಿ ಆ ಖಾಸಗಿ ವ್ಯಕ್ತಿ ದುರ್ಗೇಶ್ ಏನಿದ್ದಾನೆ, ಆತ ಈ ಕೋಚಿಂಗ್ ಸೆಂಟರ್ ಅನ್ನ ನಡೆಸ್ತಾ ಇದ್ದಿದ್ದು. ಖುದ್ದು ಈಗ ಸ್ಥಳಕ್ಕೆ ಬಿಇಒ ಹಾಗೂ ಸಿಬ್ಬಂದಿಗಳು ತೆರಳಿ ಆ ನವೋದಯ ಮತ್ತು ಮೊರಾರ್ಜಿ ಕೋಚಿಂಗ್ ಸೆಂಟರ್ ಏನಿದೆ ಅದಕ್ಕೆ ಬೀಗ ಜಡಿದು ಬಂದಿದ್ದಾರೆ. ಅದೊಂದು ಕಡೆ ಆತ ದುರ್ಗೇಶ್ ಏನಿದ್ದಾನೆ, ಖಾಸಗಿ ಕೋಚಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ನಡೆಸ್ತಾ ಇದ್ದಂತಹ ಈ ಒಂದು ಕೋಚಿಂಗ್ ಸೆಂಟರ್ಗೆ ಸದ್ಯ ಅಧಿಕಾರಿಗಳು ಬೀಗ ಜಡಿದು ಬಂದಿದ್ದಾರೆ. ಯಾವಾಗ ಸುದ್ದಿ ಪ್ರಸಾರ ಆಗುತ್ತೆ, ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡಿದ್ದಾರೆ. ಬಿಇಒ ಹಾಗೇನೆ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿ ಬೀಗ ಜಡಿದು ಬಂದಿರುವಂತಹ ಫೋಟೋ ಕೂಡ ಗಮನಿಸ್ತಾ ಇದ್ದೀವಿ. ಅತ್ತ ಖಾಸಗಿ ಕೋಚಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಬಿತ್ತರಿಸಿತ್ತು ನಿಮ್ಮ guarantee news. ಯಾವಾಗ ಈ ಸುದ್ದಿ ಪ್ರಸಾರ ಆಗುತ್ತೆ, ಇಮಿಡಿಯೇಟ್ ಆಗಿ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಸ್ಥಳಕ್ಕೆ ತೆರಳಿ ಭೇಟಿಯನ್ನ ಕೊಟ್ಟು ಬೀಗ ಜಡಿದು ಬಂದಿದ್ದಾರೆ. ನೋಡಿ, ಕೇವಲ ಸರ್ಕಾರಿ ಕಟ್ಟಡಕ್ಕೆ ಬೀಗ ಜಡಿದು ಬಂದ್ರೆ ಸಾಕಾಗೋದಿಲ್ಲ. ಕೇವಲ ಸರ್ಕಾರಿ ಕಟ್ಟಡಕ್ಕೆ ಬೀಗ ಹಾಕಿದ್ರೆ ಸಾಕಾಗಲ್ಲ. ಸರ್ಕಾರಿ ಕಟ್ಟಡಗಳನ್ನ ದುರ್ಬಳಕೆ ಮಾಡಿಕೊಂಡವರ ವಿರುದ್ಧ ಕ್ರಮ ಇಲ್ವಾ? ಹಾಗಾದ್ರೆ ದುರ್ಗೇಶ್ ಅಕ್ರಮಗಳಿಗೆ ಸಾಥ್ ಕೊಟ್ಟ ಬಿಇಒ ಶ್ರೀಧರ್ ವಿರುದ್ಧ ಕ್ರಮ ಯಾವಾಗ? ಕೋಚಿಂಗ್ ಸೆಂಟರ್ ನಡೆಸ್ತಾ ಇದ್ದ ದುರ್ಗೇಶ್ ಮೇಲೆ ಕ್ರಮ ಕೈಗೊಳ್ಳಬೇಕು. ಕೇವಲ ಸರ್ಕಾರಿ ಕಟ್ಟಡಕ್ಕೆ ಹೋಗಿ ಬೀಗ ಹಾಕಿ ಬಂದ್ರೆ ಸಾಕಾಗೋದಿಲ್ಲ.
ಈ ಒಂದು ಸರ್ಕಾರಿ ಕಟ್ಟಡಗಳನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಂತಹ ವ್ಯಕ್ತಿಯ ವಿರುದ್ಧ ಕ್ರಮ ಇಲ್ವಾ? ಅದರ ಜೊತೆಗೆ ಈತನಿಗೆ ಸಾಥ್ ಕೊಡ್ತಾ ಇದ್ದಂತಹ BEO Sridhar, ಆತನ ಮೇಲೆ ಕ್ರಮ ಯಾವಾಗ? ನೋಡಿ, ಸರ್ಕಾರಿ ಕಟ್ಟಡ ಯಾಕಿರುತ್ತೆ, ಅದನ್ನ ದುರ್ಬಳಕೆ ಮಾಡ್ಕೊಳ್ಳುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇವಲ ಹೋಗಿ ಈಗ ಬೀಗ ಜಡದು ಬಂದಿದ್ದಾರೆ, ಓಕೆ ಫೈನ್. ಬಟ್ ಆದ್ರೆ ಇಷ್ಟು ದಿನ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಂತಹ ವ್ಯಕ್ತಿ, ಅದರ ಜೊತೆಗೆ ಆತನಿಗೆ ಸಾಥ್ ಕೊಡ್ತಾ ಇದ್ದಂತಹ BEO Sridhar, ಇವರ ವಿರುದ್ಧ ಯಾಕೆ ಕ್ರಮ ಇಲ್ಲ ಇನ್ನು? ರಮೇಶ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಮೇಶ್, ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಹೋಗಿ ಕೋಚಿಂಗ್ ಸೆಂಟರ್ಗೆ ಬೀಗ ಜಡದ್ ಬಂದಿದ್ದಾರೆ, ಒಳ್ಳೇದು. ಆದ್ರೆ ಇದನ್ನ ಮಿಸ್ಯೂಸ್ ಮಾಡ್ಕೊಂಡಂತ ದುರ್ಗೇಶು, ಆತನಿಗೆ ಸಾಥ್ ಕೊಟ್ಟಂತ BEO Sridhar, ಇವ್ರ ವಿರುದ್ಧ ಆಕ್ಷನ್ ಇಲ್ಲ ಯಾಕೆ ಇನ್ನ?
ಪ್ರಭು, ನೀವೇನ್ ಕೇಳ್ತಾ ಇದ್ದೀರಿ, ಈ ಒಂದು ಪ್ರಶ್ನೆ ನಮಗೂ ಕೂಡ ಕಾಡ್ತಾ ಇರುವಂತದ್ದು. ಇದೀಗ ಏನು ಕಾಡುವ ದೇವರ ಕಾಟವನ್ನು ಕಳೆದರಾಯ್ತು ಎಂಬಂತೆ ಈಗ ಆ ಒಂದು ಸರ್ಕಾರಿ ಶಾಲಾ ಶಿಕ್ಷಕರ ವಸತಿಗಳ ಏನು ವಸತಿಗೃಹಗಳಲ್ಲಿ ಕೋಚಿಂಗ್ ಸೆಂಟರ್ ಅನ್ನ ನಡೆಸ್ತಾ ಇರುವಂತಹ ಒಂದು ನವೋದಯ ಕೋಚಿಂಗಿಗೆ ಈಗಾಗಲೇ ಬೀಗವನ್ನ ಹಿರೇಕೆರೂರು BEO ಇಲಾಖೆಯ ಸಿಬ್ಬಂದಿಗಳು ಮತ್ತು ಹಿರೇಕೆರೂರು BEO ಈಗಾಗಲೇ ಮಾಡಿರುವಂತದ್ದು. ಸೊ ಈಗ ಅಂತಂದ್ರೆ ತುರ್ತಾಗಿ ಏನ್ ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮವನ್ನ ಈಗ DDPI ಅವರ ಸೂಚನೆಯಂತೆ BEO ಅವರು ತೆಗೆದುಕೊಂಡಿದ್ದಾರೆ. ಆದ್ರೆ ಈಗ ನಮ್ಮ ಮುಂದಿರುವಂತಹ ಪ್ರಶ್ನೆ ಇದೇ ಆಗಿರುವಂತದ್ದು. ಸೊ ಸಾರ್ವಜನಿಕ ವಲಯದಲ್ಲೂ ಕೂಡ ಇದೇ ಮಾತು ಕೇಳಿ ಬರುತ್ತೆ. ಏನು ಅಂತಂದ್ರೆ, ಈಗ ಹಿಂದೆ ಈ ಕಳೆದ ಒಂದು 5-6 ವರ್ಷಗಳಿಂದ ಮಾಡಿಕೊಂಡು ಬಂದಿರುವಂತಹ ಈ ಒಂದು ಅಪರಾಧಕ್ಕೆ ಏನು ಕ್ರಮ ಇದೆ, ದುರ್ಗೇಶ್ ಅವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟ ಅಥವಾ ಕಾನೂನಾತ್ಮಕವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ತಾರೆ, ಇದಕ್ಕೆ ಗೊತ್ತು ಮತ್ತು ಗೊತ್ತಿಲ್ಲದೆ ಹಾಗೆ ಇರುವಂತಹ BEO ಆಗಿರ್ತಕ್ಕಂಥ ಶ್ರೀಧರ್ ಎನ್ ಅವರ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ, ಹಾಗಾದ್ರೆ DDP ಅವರ ಮುಂದಿನ ನಡೆ ಏನು ಅನ್ನುವಂಥದ್ದನ್ನ ಈಗ ನಮ್ಮ ಮುಂದಿರುವಂತಹ ಪ್ರಶ್ನೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ DDP ಅವರನ್ನು ಕೂಡ ಸಂಪರ್ಕ ಮಾಡಿದಾಗ ಅವರು ಕೂಡ ಏನಂತಂದ್ರೆ ಮೇಲ್ನೋಟಕ್ಕೆ ಈಗ ನಾನು ಇದರ ಬಗ್ಗೆ ನಾನು ಕ್ರಮವನ್ನ ತೆಗೆದುಕೊಳ್ತೇನೆ, ಮೇಲಾಧಿಕಾರಿಗಳಿಗೆ ತಿಳಿಸ್ತೇನೆ ಅನ್ನುವಂಥದ್ದನ್ನ ಈಗಾಗಲೇ ಮೌಖಿಕವಾಗಿ ಹೇಳಿರುವಂತದ್ದು. ಆದ್ರೆ ಲಿಖಿತವಾಗಿ ಅವರು ಯಾವಾಗ ಕ್ರಮವನ್ನ ತೆಗೆದುಕೊಳ್ತಾರೆ, ಜೊತೆಗೆ ಇಲಾಖೆ ದುರ್ಗೇಶ್ವರ ಮೇಲೆ ಯಾವ ರೀತಿ ಕಾನೂನಿನ ಒಂದು ಸಮರ ಸಾರುತ್ತೆ, ಇದರಲ್ಲಿ ತಪ್ಪು ಯಾರು ಮಾಡಿದ್ದಾರೆ, ಅವರ ವಿರುದ್ಧ ಏನೆಲ್ಲ ಕ್ರಮ ತೆಗೆದುಕೊಳ್ತೆ ಎನ್ನುವಂಥದ್ದು ಮುಂದೆ ಇರುವಂತಹ ಪ್ರಶ್ನೆಯಾಗಿದೆ. ಜೊತೆಗೆ ಏನು ಇಷ್ಟಕ್ಕೆ ಸುಮ್ಮನಾಗುತ್ತಾರಾ ಅಧಿಕಾರಿಗಳು, ಅಥವಾ ಮುಂದಿನ ಒಂದು ಈ ಒಂದು ಪ್ರಕರಣವನ್ನ ಮುಂದಿಟ್ಟುಕೊಂಡು ಯಾರೂ ಕೂಡ ಸರ್ಕಾರದ ಕಟ್ಟಡಗಳ ಮೇಲೆ ಕಣ್ಣನ್ನು ಹಾಕಬಾರದು, ಸರ್ಕಾರದ ಸಂಪತ್ತನ್ನ ಯಾರೇ ದುರುಪಯೋಗ ತೆಗೆದುಕೊಳ್ಳೋದಕ್ಕೆ ಬಂದ್ರೆ ಇದೇ ರೀತಿಯಾಗಿರ್ತಕ್ಕಂಥ ಕಟ್ಟುನಿಟ್ಟಿನ ನಾವು ಕಠಿಣ ಕ್ರಮವನ್ನ ತೆಗೆದುಕೊಳ್ತೇವೆ ಅನ್ನೋ ಸಂದೇಶವನ್ನ ಸಾರುತ್ತಾ ಇಲ್ವ ಅನ್ನೋದನ್ನು ಕಾದು ನೋಡಬೇಕಾಗಿದೆ Prabhu.
Okay, thank you Ramesh.
ನೋಡಿ, ಕೇವಲ ಸರ್ಕಾರಿ ಕಟ್ಟಡವನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರು 5-6 ವರ್ಷದಿಂದ ಅಂತ ಅಂದ್ರೆ ಏನ್ ಮಾಡ್ತಾ ಇದ್ರು ಸಂಬಂಧಪಟ್ಟಂತವ್ರು? ಇಷ್ಟು ದಿನ ಅವರಿಗೆ ಗಮನಕ್ಕೆ ಬಂದಿರಲಿಲ್ವಾ? ಅಥವಾ ಗಮನಕ್ಕೆ ಬಂದಿದ್ರು ಕೂಡ ಅವರಿಗೆ ಸಾಥ್ ಕೊಡ್ತಾ ಇದ್ದಂಥ BO Sridhar ಏನಿದ್ದಾನೆ ಆತನ ವಿರುದ್ಧ ಕೂಡ ಕ್ರಮ ಜರುಗಿಸಬೇಕು. ಯಾಕಂತಂದ್ರೆ ಇನ್ನು ಮುಂದೆ ಯಾರಾದರೂ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಜಾಗಗಳೇನಿರುತ್ತೆ ಅಥವಾ ಕಟ್ಟಡಗಳೇನಿರುತ್ತೆ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು, ಯಾಕಂತಂದ್ರೆ ಅಲ್ಲಿ ಅಂಧಾ ದರ್ಬಾರ್ ಎಷ್ಟರ ಮಟ್ಟಿಗೆ ನಡೀತಾ ಇತ್ತು, ಇದನ್ನು ಪ್ರಶ್ನೆ ಮಾಡ್ತಾ ಇದ್ರು ಕೂಡ ಸಂಬಂಧಪಟ್ಟಂಥವ್ರು ಗೊತ್ತಿದ್ದು ಗೊತ್ತಿಲ್ಲದಂತೆ ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ರು. ಸದ್ಯ ಈಗ ಆ ಒಂದು ಕೋಚಿಂಗ್ ಸೆಂಟರ್ಗೆ ಬೀಗ ಜಡಿಯುವಂತ ಕೆಲಸ ಆಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಇಂಪ್ಯಾಕ್ಟ್. ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗುವವರಿಗೆ ಶಾಕ್ ಎದುರಾಗಿದೆ. ಮಿತಿ ಮೀರಿದೆ ಸೈಡ್ ಪಿಕಪ್ ಚಾಲಕರ ಹಾವಳಿ. ಟರ್ಮಿನಲ್ನಲ್ಲೇ ಚಾಕು ಹಿಡಿದು ಅಟ್ಟಾಡಿಸಿಕೊಂಡು ಗಲಾಟೆ ಮಾಡಿದ್ದಾರೆ. ದಿನದಿಂದ ದಿನಕ್ಕೆ ಈ ಸೈಡ್ ಪಿಕಪ್ ಚಾಲಕರ ಹಾವಳಿ ಮಿತಿ ಮೀರ್ತಾ ಇದೆ. ಟರ್ಮಿನಲ್ನಲ್ಲೇ ಚಾಕು ಹಿಡ್ಕೊಂಡು ಅಟ್ಟಾಡಿಸ್ಕೊಂಡು ಗಲಾಟೆ ಮಾಡಿದ್ದಾರೆ. ಪ್ರಯಾಣಿಕರಿಗಾಗಿ ಗಲಾಟೆ ಮಾಡ್ಕೊಂಡಿದ್ದಾರೆ ಚಾಲಕರು. ಸುಹೇಲ್ ಮತ್ತು ಜಗದೀಶ್ ನಡುವೆ ಮಾರಾಮಾರಿಯಾಗಿದೆ. ಪ್ರಯಾಣಿಕರ ಮಧ್ಯೆಯೇ ಚಾಕು ಹಿಡಿದು ಹಲ್ಲೆ ನಡೆಸಲಾಗಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ನಡೆದಿರುವಂತಹ ಘಟನೆ ಇದು. ಚಾಲಕ ಸುಹೇಲ್ನನ್ನ ಏರ್ಪೋರ್ಟ್ ಭದ್ರತಾ ಪಡೆ ಸದ್ಯ ವಶಕ್ಕೆ ಪಡೆದಿದ್ದಾರೆ. ಚಾಲಕರ ಅಟ್ಟಹಾಸ ಕಂಡು ಜನ ಬೆಚ್ಚಿ ಬಿದ್ದಿದ್ದಾರೆ. ಏರ್ಪೋರ್ಟ್ ಪೊಲೀಸರ ನಿರ್ಲಕ್ಷ್ಯದಿಂದ ಗಲಾಟೆ ಆಗಿದೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಸೈಡ್ ಪಿಕಪ್ ಹಾವಳಿಗೆ ಬ್ರೇಕ್ ಹಾಕಿ ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಸಹಜವಾಗಿ ಪಿಕಪ್ ಮಾಡುವಂಥ ವಿಚಾರವಾಗಿ ಅವರವರಿಗೆ ಜಗಳ ಆಗುತ್ತೆ. ಆ ಜಗಳ ಏನಿದೆ ಅದು ಟರ್ಮಿನಲ್ನಲ್ಲೇ ನಡೆದಿರೋದು. ಚಾಕು ಹಿಡ್ಕೊಂಡು ಪರಸ್ಪರ ಹಲ್ಲೆಯನ್ನು ನಡೆಸೋದಕ್ಕೆ ಮುಂದಾಗಿದ್ದಾನೆ ಇದೇ ವ್ಯಕ್ತಿ, ಸುಹೇಲ್ ಅಂತ ಈತನ ಹೆಸರು. ಮತ್ತೊಂದು ಕಡೆ ಹಲ್ಲೆ ಮಾಡ್ತಾ ಇರುವಂಥ ಸಂದರ್ಭ ಗಮನಿಸ್ತಾ ಇದ್ದೀವಿ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ನಡೆದಿರುವಂತಹ ಘಟನೆ ಇದು. ಈ ಘಟನೆಯಿಂದಾಗಿ ಅಲ್ಲಿನ ಜನ ಒಂದು ರೀತಿ ಶಾಕ್ ಆಗಿದ್ದಾರೆ.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಇಲ್ಲೇನೋ ದೊಡ್ಡದಾಗಿ ನಡೀತಾ ಇದೆ ರೀ.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. 1 ಗ್ರಾಂ ಚಿನ್ನಕ್ಕೆ 8,500 ರೂಪಾಯಿವರೆಗೆ 69 ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
Welcome back. ದೆಹಲಿಯಲ್ಲಿ ಗರಿಗೆದರುತ್ತಾ ಇದೆ ರಾಜ್ಯ ರಾಜಕಾರಣದ ಚಟುವಟಿಕೆ. ಸಿಎಂ ಡಿಸಿಎಂ ಮುಖಾಮುಖಿಯಾಗಿದ್ದಾರೆ. ದೆಹಲಿಯಲ್ಲಿ ಗರಿಗೆದರಿದೆ ನಾಯಕತ್ವ ಬದಲಾವಣೆಯ ವಿಚಾರ. ಮತ್ತೊಂದು ಕಡೆ ಸಿಎಂ ಡಿಸಿಎಂ ಮುಖಾಮುಖಿಯಾಗಿದ್ದಾರೆ. ಕೆಲವೇ ಕೆಲವು ನಿಮಿಷಗಳ ಕಾಲ ಸಿದ್ದು ಡಿಕೆ ಶಿವಕುಮಾರ್ ಚರ್ಚೆ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ಗೆ ಈ ವೇಳೆ ಸಹೋದರ ಡಿಕೆ ಸುರೇಶ್ ಸಾಥ್ ಕೊಟ್ಟಿದ್ದಾರೆ. ಮಧ್ಯಾಹ್ನ ಲಂಚ್ ಟೈಮ್ನಲ್ಲಿ ಸಿದ್ದು ಜೊತೆ ಡಿಕೆಶಿ ಮಾತುಕತೆ ನಡೆಸಿದ್ದಾರೆ. ಒಟ್ಟಾಗಿ ಊಟ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ದೆಹಲಿಯಲ್ಲಿ ಸದ್ಯ ನಾಯಕತ್ವ ಬದಲಾವಣೆಯ ವಿಚಾರದ ಚೆಂಡು ದೆಹಲಿ ಅಂಗಳದಲ್ಲಿದೆ. ದೆಹಲಿಯ Karnataka ಭವನದಲ್ಲಿ ಸಿಎಂ ಡಿಸಿಎಂ ಮುಖಾಮುಖಿಯಾಗಿದ್ದಾರೆ. ಒಂದು ಕಡೆ ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ, ಸಂಪುಟ ಪುನಾರಚನೆಯ ವಿಚಾರ ಚರ್ಚೆ ಆಗ್ತಾ ಇದೆ. ಕೇವಲ ಸಂಪುಟ ಪುನಾರಚನೆ ಆಗತ್ತಾ ಅಥವಾ ಅದರ ಜೊತೆಗೆ ಪವರ್ ಶೇರಿಂಗ್ ಆಗತ್ತಾ? ಕುರ್ಚಿ ಕಿತ್ತಾಟ ಏನು ನಡೀತಾ ಇದೆ, ಅದು ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದಲೂ ಕೂಡ ಈ ಒಂದು ಗುಸುಗುಸು ಪದೇ ಪದೇ ಚರ್ಚೆ ಆಗ್ತಾ ಇದೆ ರಾಜಕೀಯ ಪಡಸಾಲೆಯಲ್ಲಿ. ಅತ್ತ ಇವತ್ತು ದೆಹಲಿಗೆ ಹಾರಿದಾರಲ್ಲ CM DCM, ಈ ವಿಚಾರ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಫೋಟೋದಲ್ಲಿ ಗಮನಿಸ್ತಾ ಇದ್ದೀವಿ, Karnataka ಭವನದಲ್ಲಿ ಒಟ್ಟಿಗೆ ಲಂಚ್ ಟೈಮ್ನಲ್ಲಿ ಕೂತಂತ ಸಂದರ್ಭದಲ್ಲಿ DCM DK Shivakumar, CM Siddaramaiah ಅವರು ಒಂದಷ್ಟು ನಿಮಿಷಗಳ ಕಾಲ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಹೇಳಿ ಕೇಳಿ ಈಗ ಕ್ಯಾಬಿನೆಟ್ ರೀಶಫಲ್ ವಿಚಾರ ಆಗಿರ್ಬೋದು, ಅದರ ಜೊತೆಗೆ ಪವರ್ ಶೇರಿಂಗ್ ವಿಚಾರ ಆಗಿರ್ಬೋದು, ಇದರ ಬಗ್ಗೆ ಅನೇಕ ಊಹಾಪೋಹ ಅಂತೆ ಕಂತೆಗಳು ಚರ್ಚೆ ಆಗ್ತಾ ಇದೆ. ಅದೆಲ್ಲದರ ನಡುವೆ ಒಟ್ಟಿಗೆ ಊಟಕ್ಕೆ ಕೂತಂತ ಸಂದರ್ಭದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾತುಕತೆ ಕೂಡ ನಡೆಸಿದ್ದಾರೆ ಅಂತೇಳಿ ಮಾಹಿತಿ ಸಿಗ್ತಾ ಇದೆ. ಯಾಕಂತಂದ್ರೆ ಈಗ ಹೈಕಮಾಂಡ್ ಯಾವ ರೀತಿಯಾದಂಥ ನಿರ್ಧಾರ ತೆಗೆದುಕೊಳ್ಳುತ್ತೆ, ಈ ಕ್ಯಾಬಿನೆಟ್ ರೀಶಫಲ್ಗೆ ಓಕೆ ಅನ್ನತ್ತಾ ಅಥವಾ ಪವರ್ ಶೇರಿಂಗ್ ವಿಚಾರಕ್ಕೆ ಓಕೆ ಅನ್ನತ್ತಾ, ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. guarantee news ಹೇಳಿದ್ದೆ ನಿಜ ನಿಜ ನಿಜ. ಸದ್ಯಕ್ಕೆ ಸಂಪುಟ ಪುನಾರಚನೆ ಇಲ್ಲ. ಸಚಿವ ಸಂಪುಟ ಪುನಾರಚನೆ ಹೆಸರಲ್ಲಿ ದೆಹಲಿಗೆ ಹೋದವರ ವಿರುದ್ಧ ಮಲ್ಲಿಕಾರ್ಜುನ್ ಖರ್ಗೆ ಅವರು ಫುಲ್ ಗರಂ ಆಗಿದ್ದಾರೆ. ಸಚಿವ ಸಂಪುಟ ಪುನಾರಚನೆ ಮಾಡ್ತೀವಿ ಅಂತ ನಿಮಗೆ ಹೇಳಿದ್ಯಾರು? ಯಾಕೆ ಎಲ್ಲರೂ ಗುಂಪು ಗುಂಪಾಗಿ ದೆಹಲಿಗೆ ಬರ್ತೀರಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾಯಕತ್ವ ಗೊಂದಲ ನಿವಾರಣೆ ಆಗುವವರೆಗೂ ಕ್ಯಾಬಿನೆಟ್ ರೀಶಫಲ್ ಇಲ್ಲ. ನಾಯಕತ್ವ ಗೊಂದಲದ ಬಗ್ಗೆ ಖರ್ಗೆ ಜೊತೆಗೆ ರಾಹುಲ್ ಅವರು ಮಾತುಕತೆಯನ್ನು ನಡೆಸ್ತಾರೆ. ರಾಹುಲ್ ಸೂಚನೆಯ ಮೇರೆಗೆ ಇವರಿಬ್ಬರ ಜೊತೆ ಕೂಡ ಮಾತನಾಡುವಂತ ಕೆಲಸ ಆಗಿದೆ. ಒಂದು ಕಡೆ DK brothers cabinet ರೀಶಫಲ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲು ನಾಯಕತ್ವದ ಗೊಂದಲ ಏನಿದೆ ಅದಕ್ಕೆ ಕ್ಲಾರಿಟಿ ಕೊಡಿ. ಹೀಗಾಗಿ ಸಿದ್ದರಾಮಯ್ಯ DK Shivakumar ಜೊತೆ ಖರ್ಗೆ ಮಾತುಕತೆಯನ್ನ ನಡೆಸಿದ್ದಾರೆ.
guarantee news ಹೇಳಿದ್ದೆ ನಿಜ. ಸದ್ಯಕ್ಕೆ ಸಂಪುಟ ಪುನಾರಚನೆ ಯಾವುದೇ ಕಾರಣಕ್ಕೂ ಇಲ್ಲ. ಅವರನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ವಾದವನ್ನು ಅವರು ಮಾಡಿದ್ದಾರೆ. ಯಾಕಂತಂದ್ರೆ ಈಗ ಸದ್ಯಕ್ಕೆ ಕಾಂಗ್ರೆಸ್ ಪಾಳ್ಯದಲ್ಲಿರುವಂತಹ ಮೇಜರ್ ಗೊಂದಲ ಅಂತ ಅಂದ್ರೆ ಅದು ನಾಯಕತ್ವದ ವಿಚಾರ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಹೈಕಮಾಂಡ್ ಯಾವುದೇ ರೀತಿಯಾದಂಥ ಕ್ಲಾರಿಟಿ ಕೊಟ್ಟಿಲ್ಲ. ಹಾಗಾಗಿ ದೆಹಲಿಯಲ್ಲಿ ಎಲ್ಲವೂ DKಶಿ ಅಂದುಕೊಂಡಂತೆ ಆಯ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. DCM DK Shivakumar full ಖುಷಿಯಾದ್ರ. ಸದ್ಯಕ್ಕೆ ಸಂಪುಟ ಪುನಾರಚನೆ ಇಲ್ಲ, ಖರ್ಗೆ ಕೊಟ್ಟಂತ ಸೂಚನೆ ಏನು? ನಗು ಮುಖದಲ್ಲೇ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಾರೆ DCM DK Shivakumar. No tension, no problem ಎಂಬಂತೆ DK Shivakumar ಇದ್ದಾರೆ. ಯಾವುದೇ ಗೊಂದಲ ಇಲ್ಲದೆ ಬಹಳ ಖುಷಿ ಖುಷಿಯಾಗಿದ್ದಾರೆ DK Shivakumar. CM Siddu ಜೊತೆಯಲ್ಲೇ ಮಧ್ಯಾಹ್ನ ಊಟ ಮಾಡಿದ್ದಾರೆ. ಅವರಿಗೆ ಯಾವುದೋ ಒಂದು ಗುಡ್ ನ್ಯೂಸ್ ಸಿಕ್ಕಿರಬೇಕು. ದೆಹಲಿಯಲ್ಲಿ ತಾವು ಅಂದುಕೊಂಡಂತೆ ಎಲ್ಲವೂ ನಡೀತಾ ಇದೆಯಾ? DCM DK Shivakumar full ಖುಷಿ ಆದ್ರ ಅನ್ನುವಂಥ ಪ್ರಶ್ನೆ ಇದೆ. ಆ ಫೋಟೋಗಳಲ್ಲಿ ಅವರ ಸ್ಮೈಲ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ಯಾವುದೋ ಒಂದು ಸೂಚನೆ ಸಿಕ್ಕಿದೆ ಅವರಿಗೆ. ಹಾಗಾಗಿ ನಗು ಮುಖದಲ್ಲೇ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಾರೆ DCM DK Shivakumar. ಒಂದಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau head Maruti Pavagada, desk ಇಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಮಾರುತಿ, ದೆಹಲಿಗೆ ಹೋಗಿರುವಂತ ವಿಚಾರ ಏನಿದೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಮತ್ತೊಂದ್ ಕಡೆ ಎಲ್ಲವೂ DCM DK Shivakumar ಅಂದ್ಕೊಂಡಂತೆ ನಡೀತಾ ಇದೆಯಾ, ಏನ್ ಕತೆ ಅಂತ ಏನೆಲ್ಲ ವಿಚಾರಗಳು ಗೊತ್ತಾಗ್ತಾ ಇದೆ ದೆಹಲಿಯ ವಿಚಾರವಾಗಿ?
ಪ್ರಭು, ಇವತ್ತು ಇಡೀ Karnataka ರಾಜ್ಯದ ಕಾಂಗ್ರೆಸ್ ನಾಯಕರುಗಳ ಒಂದು ಕಣ್ಣಿದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ ಏನೆಲ್ಲ ಚರ್ಚೆ ಆಗಬಹುದು, ಸಿದ್ದರಾಮಯ್ಯ ಮತ್ತು DK Shivakumar ದೆಹಲಿಗೆ ಹೋಗಿರೋದ್ರಿಂದ ಅವರ ನಿಲುವುಗಳು ಮತ್ತು ನಿರ್ಧಾರಗಳು ಹೇಗಿರಬಹುದು ಅನ್ನುವಂಥ ಒಂದು ಚರ್ಚೆಯನ್ನು ಆರಂಭ ಮಾಡಿದರು. ಅದರಲ್ಲೂ ಸಿದ್ದರಾಮಯ್ಯ ಮೊನ್ನೆಯಷ್ಟೇ ದೆಹಲಿಗೆ ಹೋಗಿ ವಾಪಸ್ ಬಂದರು. ಸೋಮವಾರ ಮತ್ತೊಮ್ಮೆ ಬನ್ನಿ ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ರಿಂದ ಇವತ್ತು ಮತ್ತೆ ದೆಹಲಿಗೆ ಹೋಗಿರುವಂಥದ್ದು. ಈ ನಡುವೆ ಸಿದ್ದರಾಮಯ್ಯ ದೆಹಲಿಗೆ ಮುಟ್ಟೋದಕ್ಕೂ ಮೊದಲೇ DK Shivakumar ನಿನ್ನೆಯಿಂದಲೂ ಕೂಡ ದೆಹಲಿಯಲ್ಲಿ ಠಿಕಾಣಿ ಹಾಕುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. DK Shivakumar ಅವ್ರಿಗೆ DK Suresh ಅವರು ಕೂಡ ನಿನ್ನೆಯಿಂದ ಸಾಥ್ ಕೊಡ್ತಾ ಇರುವಂಥದ್ದು. ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಪ್ರತ್ಯೇಕವಾಗಿ ಭೇಟಿ ಮಾಡಿ ಮಾತುಕತೆಯನ್ನು ಆಡಿದ್ರು. ರಾಜ್ಯದಲ್ಲಿ ಆಗ್ತಿರುವಂಥ ಒಂದು ರಾಜಕೀಯ ಬೆಳವಣಿಗೆಗಳಾಗಿರ್ಬೋದು, ಅದೇ ರೀತಿ 2023 ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ ನಮಗೆ ಕೊಟ್ಟಂತಹ ಒಂದು ಭರವಸೆಯ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದ ಅವ್ರಿಗೆ. ಅಂದರೆ ನಾವು ಇಷ್ಟು ದಿನ ವೇಟ್ ಮಾಡಿದ್ವಿ, ನಮಗೊಂದು ಅವಕಾಶ ಕೊಡಲೇಬೇಕು ಅನ್ನುವಂಥ ಒಂದು ತಮ್ಮ ಒಂದು ಹಕ್ಕೊತ್ತಾಯವನ್ನು DK Shivakumar ಅವರು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದೆ ಇಟ್ಟಿರುವಂಥದ್ದು. ಹೀಗಾಗಿ ಸದ್ಯಕ್ಕೆ ಸಂಪುಟ ಪುನರಚನೆ ಮಾಡೋದು ಬೇಡ ಅನ್ನುವಂಥ ಒಂದು ಸಲಹೆಯನ್ನು DK Shivakumar ಮೊದಲಿಂದಲೂ ಕೂಡ ಹೇಳ್ತಾ ಇದ್ರು. ಅದೇ ರೀತಿ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದಾಗಲೂ ಕೂಡ ಇದನ್ನು ಪದೇ ಪದೇ ಹೇಳುವಂತಹ ಒಂದು ಕೆಲಸವನ್ನು ಮಾಡಿದ್ರು. ಇಲ್ಲಿ ಎರಡು ವಿಚಾರಗಳನ್ನು ನಾವು ಗಮನ ಹರಿಸಬೇಕು. ಒಂದು, ಸಂಪುಟ ಪುನರಚನೆ ಆಗಿದ್ದೆ ಆದರೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ, ಅಂದರೆ ಆ 2.5 ವರ್ಷ ನಾಯಕತ್ವ ಬದಲಾವಣೆ ಇಲ್ಲ ಅಂತಲ್ಲ, ಮುಂದೆ ಇನ್ನಷ್ಟು ದಿನಗಳ ಕಾಲ ಮುಂದೂಡಿಕೆ ಆಗ್ಬೋದು ಅನ್ನುವಂಥ ಒಂದು ಆತಂಕ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಇದೆ, ಅದೇ ರೀತಿ ಅವರ ಪಟಾಲಂಗೂ ಕೂಡ ಇದೆ. ಹೀಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡಿದಾಗ ಯಾವುದೇ ಕಾರಣಕ್ಕೂ ಕೂಡ ಸಂಪುಟ ಪುನರಚನೆಗೆ ಅವಕಾಶವನ್ನು ಮಾಡಿಕೊಡಬಾರ್ದು ಅನ್ನುವಂಥ ಒಂದು ಹಕ್ಕೊತ್ತಾಯವನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ದೆಹಲಿಯ ಮೂಲಗಳಿಂದ ಸಿಗ್ತಾ ಇದೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಇವತ್ತು ದೆಹಲಿ ಮುಟ್ಟಿದ ತಕ್ಷಣ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಕಳೆದ 3-4 ದಿನಗಳಿಂದಲೂ ಕೂಡ ಮುಖಾಮುಖಿ ಆಗಿರಲಿಲ್ಲ. ಯಾವಾಗ ಸಿದ್ದರಾಮಯ್ಯ ಅವರು ಕರ್ನಾಟಕ ಭವನಕ್ಕೆ ಹೋದರೋ ಆಗ ನೇರವಾಗಿ ಅಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಕೂಡ ಹೋಗಿರುವಂಥದ್ದು, ಇಬ್ಬರು ಕೂತು ಲಂಚ್ ಒಂದೇ ಕಡೆ ಮಾಡಿರುವಂಥದ್ದು ಈಗ ಬಹಳಷ್ಟು ಚರ್ಚೆ ಆಗ್ತಿದೆ. ಯಾಕಂತ ಹೇಳಿದ್ರೆ ಒಬ್ಬರು ಅಧಿಕಾರವನ್ನು ಉಳಿಸ್ಕೊಳ್ಳುವಂಥ ಒಂದು ಸರ್ಕಸನ್ನು ಮಾಡ್ತಿದ್ರೆ ಮತ್ತೊಬ್ಬರು ಅಧಿಕಾರವನ್ನು ಪಡೆಯುವಂತ, ಅಂದರೆ DCM DK. Shivakumar ಅವರು CM ಆಗಿ ಬಡ್ತಿ ಪಡುವಂಥ ಒಂದು ಸರ್ಕಸನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಇಬ್ಬರೂ ಕೂಡ ಒಂದು ರೀತಿ ರಾಜಕೀಯ ಒಂದೇ ಪಕ್ಷದಲ್ಲಿ ರಾಜಕಾರಣ ಮಾಡ್ತಿದ್ರು ಕೂಡ ಈ ವಿಚಾರದಲ್ಲಿ CM ಗದ್ದುಗೆ ಗುದ್ದಾಟ ವಿಚಾರದಲ್ಲಿ ಹಾವು ಮುಂಗಿಸಿ ರಾಜಕಾರಣವನ್ನು ಮಾಡ್ತಿರುವಂಥದ್ದು ನಿಜ ಇದು. ಹೀಗಾಗಿ ಒಬ್ಬರ ಮುಖ ಒಬ್ಬರು ನೋಡ್ತಾರೆ ಇಲ್ವಾ ಅನ್ನುವಂಥ ಒಂದು ರೀತಿ ಇತ್ತು ವಾತಾವರಣ. ಆದರೆ ಇವತ್ತು ನೇರವಾಗಿ ಸಿದ್ದರಾಮಯ್ಯ ಅವರು ಇರುವಂಥ ಕೊಠಡಿಗೆ ಹೋಗಿ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿರೋದು ನೋಡ್ತಿದ್ರೆ ಡಿ.ಕೆ. ಶಿವಕುಮಾರ್ ಅವರು ಏನು ಹಕ್ಕೊತ್ತಾಯ ಮಾಡಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದೆ, ಸದ್ಯಕ್ಕೆ ಸಂಪುಟ ಪುನರಚನೆ ಬೇಡ ಅನ್ನುವಂಥದ್ದು, ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಹೀಗಾಗಿ ಬಹಳಷ್ಟು ನಗುಮುಖದಿಂದಲೇ ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರು ಕಡೆ ವಾಪಸ್ಸಾಗಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯ ಅವರು ಈಗ ಕರ್ನಾಟಕ ಭವನದಿಂದ 5 ಗಂಟೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ತೆರಳುತ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಸಿದ್ದರಾಮಯ್ಯ ಇಬ್ಬರು 1-to-1 ಮಾತುಕತೆ ಇದೆ. ಆ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಆಗಿರ್ಬೋದು, ಅದೇ ರೀತಿ ಸಂಪುಟ ಪುನರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟವಾದಂಥ ಒಂದು ಚರ್ಚೆ ಮಾಡಿದ ಬಳಿಕ ಒಂದು ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಹಿತಿ, ಅವರ ಆಪ್ತ ಮೂಲಗಳು ಹೇಳ್ತಾ ಇರುವಂಥ ಒಂದು ಮಾಹಿತಿಯ ಪ್ರಕಾರ ಖರ್ಗೆ ಅವರಿಗೆ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಮಾಡುವಂತಹ ಆಸಕ್ತಿ ಇಲ್ಲ. ಒಂದು ಕಡೆ ಸಿದ್ದರಾಮಯ್ಯ ಅವರಿಗೆ ಸಂಪುಟ ಪುನರ್ರಚನೆ ಮಾಡಿದ್ರೆ ಸಿದ್ದರಾಮಯ್ಯ ಅವ್ರಿಗೂ ಒಂದಷ್ಟು ಪ್ರಾಫಿಟ್ ಹೆಚ್ಚಾಗಿದೆ. ಅಂದರೆ ಇನ್ನು 6 ತಿಂಗಳು, ಇನ್ನೂ 1 ವರ್ಷ ಮುಂದೂಡಿಕೆ ಆ ಸ್ಥಾನವನ್ನು ಭದ್ರವಾಗಿ ಮಾಡ್ಕೊಳ್ಬೋದು. ಏಕಾಏಕಿ ಈ ತಿಂಗಳಲ್ಲಿ ಸಂಪುಟ ಪುನರ್ರಚನೆ ಮಾಡಿ, ಇಲ್ಲ ಮುಂದಿನ ತಿಂಗಳಲ್ಲಿ ಸಂಪುಟ ಪುನರ್ರಚನೆ ಮಾಡಿ ಮತ್ತೆ ಫೆಬ್ರವರಿನೋ ಮಾರ್ಚ್ ತಿಂಗಳಲ್ಲಿ ನಾಯಕತ್ವ ಅಷ್ಟು ಸುಲಭವಾಗಿ ಬಿಟ್ಕೊಡೋದು ಇಲ್ಲ, ಅದೇ ರೀತಿ ಅಷ್ಟು ಸುಲಭವಾಗಿ ಬದಲಾವಣೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಹೀಗಾಗಿ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ.ಕೆ. ಶಿವಕುಮಾರ್ ಅವರ ನಿಲುವು ಮತ್ತು ಹಕ್ಕೊತ್ತಾಯ ಏನಿತ್ತು ಅದೇ ರೀತಿಯಾದಂಥ ಒಂದು ಮನಸ್ಥಿತಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದ್ದಂತೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದಾಗ ಬಹುತೇಕ ಈ ವಿಚಾರಗಳು ಹೆಚ್ಚು ಹೆಚ್ಚು ಚರ್ಚೆ ಆಗ್ಬೋದು. ಅದೇ ರೀತಿ ಖರ್ಗೆ ಅವರಿಗೆ ಸಿಗದೇ ಇರುವಷ್ಟು ಅಧಿಕಾರ, ರಾಜ್ಯದ ಮಟ್ಟಿಗೆ ಅಧಿಕಾರ, ಅಷ್ಟು ದೊಡ್ಡ ಮಟ್ಟದ ಅಧಿಕಾರ ಪದೇ ಪದೇ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಸಿಕ್ಕಿದೆ. ಸಿದ್ದರಾಮಯ್ಯ ಅವ್ರ ಬಗ್ಗೆ ಕಾಂಗ್ರೆಸ್ಸಲ್ಲಿ, ಮೂಲ ಕಾಂಗ್ರೆಸ್ಸಲ್ಲಿ ಒಂದು ಅಪಸ್ವರ ಅಸಮಾಧಾನ ಇದ್ದೇ ಇದೆ ಮೊದಲಿಂದಲೂ ಕೂಡ. ನಾವು ಡೇ ಒನ್ನಿಂದ ಪಕ್ಷವನ್ನು ಕಟ್ಟಿದ್ವಿ, ನಮಗೇನೂ ಸಿಗಲಿಲ್ಲ. ಆದರೆ ಸಿದ್ದರಾಮಯ್ಯ ಅವರು 2005-6ರಲ್ಲಿ ಕಾಂಗ್ರೆಸ್ಗೆ ಬಂದರು, 6-7ರಲ್ಲಿ ಕಾಂಗ್ರೆಸ್ಗೆ ಬಂದರು, ಅವ್ರಿಗೆ ಎಲ್ಲವೂ ಕೂಡ ಸಿಕ್ತು. ಎರಡೆರಡು ಬಾರಿ ವಿಪಕ್ಷ ನಾಯಕರಾದರು, ಎರಡೆರಡು ಬಾರಿ ಮುಖ್ಯಮಂತ್ರಿ ಆದರು, ನಮಗೇನು ಆಗಲಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಖರ್ಗೆ ಅವ್ರಿಗೂ ಇದೆ, ಪರಮೇಶ್ವರ್ ಅವ್ರಿಗೂ ಇದೆ, ಮುನಿಯಪ್ಪ ಅವ್ರಿಗೂ ಇದೆ, DK Shivakumar ಅವ್ರಿಗೂ ಇದೆ, ಮೂಲ ಕಾಂಗ್ರೆಸ್ ನಾಯಕರು ಯಾರೆಲ್ಲ ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಇದೆ. ಹೀಗಾಗಿ ಈ ಬಾರಿ ಸಿದ್ದರಾಮಯ್ಯ ಅವ್ರಿಗೆ ಅಷ್ಟು ಸೇಫಾಗಿ ಈ ಅವಧಿ ಕಂಪ್ಲೀಟ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಖರ್ಗೆ ಅವರು ಈಗ ಮೈನ್ ಪೊಸಿಷನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಇರೋದ್ರಿಂದ, AICC ಅಧ್ಯಕ್ಷರಾಗಿ ಇರೋದ್ರಿಂದ, ಅದರಲ್ಲೂ ಮೊನ್ನೆ ರಾಹುಲ್ ಗಾಂಧಿ ಅವರು Karnataka ದ ಮಟ್ಟಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಅಂತಿಮವಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ಭಾಳಷ್ಟು ಸ್ಪಷ್ಟವಾಗಿ ಹೇಳಿರೋದ್ರಿಂದ ಇವತ್ತು ಸಿದ್ದರಾಮಯ್ಯ ಅವರು ಹೋದಾಗ ಖರ್ಗೆ ಅವರು ಏನು ಹೇಳ್ತಾರೆ, ಖರ್ಗೆ ಅವರು ಹೇಳಿದಂತಹ ಮಾತುಗಳನ್ನು ಸಮಾಧಾನವಾಗಿ ಸಿದ್ದರಾಮಯ್ಯ ಅವರು ತೆಗೆದುಕೊಳ್ತಾರಾ ಇಲ್ಲ ತಮ್ಮ ಒಂದು ರಾಜಕೀಯ ಪಟ್ಟನ್ನು ಅಲ್ಲೂ ಕೂಡ ಇಡುವಂತಹ ಒಂದು ಕೆಲಸವನ್ನು ಸಿದ್ದರಾಮಯ್ಯ ಅವರು ಮಾಡ್ತಾರ ಅನ್ನೋದ್ರ ಮೇಲೆ ಮುಂದಿನ ಡೆವಲಪ್ಮೆಂಟ್ಸು ಕೂಡ ಆಗ್ತವೆ. ಆದರೆ ಒಂದಂತೂ ಸ್ಪಷ್ಟ, ಈಗ ಸಿಗ್ತಿರುವಂತಹ ದೆಹಲಿಯ ಮೂಲಗಳ ಪ್ರಕಾರ ಸದ್ಯಕ್ಕೆ ಸಂಪುಟ ಪುನರಚನೆ ಇಲ್ಲವೇ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಇಲ್ಲ. ಆದರೆ ಇದೇ ಅಂತಿಮ ಅಂತ ನಾನು ಹೇಳ್ತಿಲ್ಲ. ಯಾಕಂತ ಹೇಳಿದ್ರೆ ರಾಜಕೀಯ ಯಾವತ್ತೂ ಕೂಡ ನಿಂತ ನೀರಲ್ಲ, ಅದು ಯಾವಾಗಲೂ ಕೂಡ ಪ್ರತಿ ಕ್ಷಣಕ್ಕೂ ಪ್ರತಿ ದಿನಕ್ಕೂ ಪ್ರತಿ ಗಂಟೆಗೂ ಕೂಡ ಬದಲಾಗ್ತಾ ಇರುತ್ತೆ. ಹೀಗಾಗಿ ಇವತ್ತು ಈಗ ಹೇಳ್ತೀವಿ, ನಾಳೆ ಮತ್ತೊಂದು ಏನೋ ಆದಾಗ ಆಗ ಹೇಳಿದ್ದು ತಪ್ಪು ಅಂತ ಅನ್ಸೋದು ಬೇಡ. ಯಾಕಂತ ಹೇಳಿದ್ರೆ ರಾಜಕೀಯ ಯಾವಾಗಲೂ ಕೂಡ ಅಷ್ಟೇ. ಯಡಿಯೂರಪ್ಪ 2 ವರ್ಷ ಆಗಿದ ತಕ್ಷಣ ಯಡಿಯೂರಪ್ಪ ಅವರನ್ನ ಅಷ್ಟು ಸುಲಭವಾಗಿ BJP high command ಬದಲಾವಣೆ ಮಾಡುತ್ತಾ ಅಂತ ಯಾರೂ ಅಂದ್ಕೊಂಡಿಲ್ಲ. ಯಡಿಯೂರಪ್ಪನೂ ಕೂಡ ಅಷ್ಟು ಸುಲಭವಾಗಿ ಬಿಟ್ಕೊಡ್ತಾರಂತ ಯಾರಿಗೂ ಕೂಡ ಅನಿಸಿರ್ಲಿಲ್ಲ. ಆದರೆ ಏಕಾಏಕಿ ದೆಹಲಿಯಿಂದ ಸಂದೇಶ ಬಂತು, ಯಡಿಯೂರಪ್ಪ ಅವರು ಬ್ಯಾಂಕ್ವೆಟ್ ಹಾಲ್ಗೆ ಹೋದರು, ಒಂದು ಭಾಷಣ ಮಾಡಿದ್ರು, ರಾಜಭವನಕ್ಕೆ ಹೋಗಿ ರಾಜೀನಾಮೆ ಕೊಟ್ಟರು. ಈಗಲೂ ಕೂಡ ಅಷ್ಟೇ, ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅನಿವಾರ್ಯ ಹಾಗಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ Siddaramaiah ಹೇಳಿದ್ದೆಲ್ಲದಕ್ಕೂ ಕೂಡ ಓಕೆ ಅಂತ ಅನ್ನುತ್ತೆ ಅಂತ ನನಗೂ ಕೂಡ ಅನಿಸ್ತಿಲ್ಲ.
Okay
ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಎಷ್ಟು ಮುಖ್ಯವೋ DK Shivakumar ಅವರು ಅಷ್ಟೇ ಮುಖ್ಯ, ಖರ್ಗೆ ಅವರು ಕೂಡ ಅಷ್ಟೇ ಮುಖ್ಯ. ಎಲ್ಲವ ಫಾರ್ಮುಲಾಗಳನ್ನು ಇಟ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.
okay okay, thank you Maruti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಇಲ್ಲೇನೋ ದೊಡ್ಡದಾಗಿ ನಡೀತಾ ಇದೆ ರೀ.